ನಮಸ್ತೆ, welcome to Ashwajaya vlogs YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಈ ದಿನ ಒಂದೊಳ್ಳೆ ವೆಜಿಟೇಬಲ್ ಸೂಪ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ನಮ್ಮ ಮನೇಲಿ ಇವತ್ತು ಕಾರ್ನ್ ಇತ್ತು, ಜೋಳ ಇತ್ತು. ಅದು ಸಿಪ್ಪೆನ ತೆಗ್ದು ಬಿಡಿಸಿ ಇಟ್ಕೊಂಡಿದ್ದೀನಿ. ನಾವು ಹೊರಗಡೆ ಎಲ್ಲ ನೋಡ್ಬೋದು, ಇವಾಗ ಕಾರ್ನ್ ತುಂಬ ಫೇಮಸ್ ಆಗಿದೆ. ಒಂದು ಚಾಟ್ ಮಸಾಲ ಆಗಿರ್ಬೋದು, ಸ್ವೀಟ್ ಕಾರ್ನ್ ಆಗಿರ್ಬೋದು, ಈ ರೀತಿಯಲ್ಲಿ ನಾವು ಹೊರಗಡೆ ತಿಂತೀವಿ. ಸೊ ಸೂಪ್ಗೂ ಕೂಡ ಹಾಕ್ಕೊಂಡು ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೊ ಇವಾಗ ಅದಕ್ಕೆ ಬೇಕಾಗಿರೋ ಸ್ವಲ್ಪ ಬೀನೀಸು, ಕ್ಯಾರೆಟ್ನ ತೊಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಕ್ಯಾಬೇಜ್ ಇದ್ದರೆ, ಕೋಸಿದ್ರೆ ನೀವು ತೊಗೋಬೋದು. ಸೊ ನಾನು ಇರೋ ತರಕಾರಿನ ಯೂಸ್ ಮಾಡಿ ಅದನ್ನು ಎಷ್ಟು ಸಣ್ಣಕ್ಕಾಗುತ್ತೋ ಅಷ್ಟು ಸಣ್ಣಕ್ಕೆ ಅದನ್ನು ಕಟ್ ಮಾಡಿ ಇಟ್ಕೊತಾ ಇದ್ದೀನಿ, ನೋಡ್ಬೋದು. ಈಗ ಒಂದು ಕುಕ್ಕರಲ್ಲಿ ಕಾರ್ನ್ ಮತ್ತು ಆಲೂಗೆಡ್ಡೆನ ನಾನು 2 ವಿಷಿಲಷ್ಟು ಬೇಯಿಸ್ಕೊಂಡಿದ್ದೀನಿ, ನೋಡ್ಬೋದು. ಈ ಕಾರ್ನ ನಾನು ಎಲ್ಲವನ್ನು ಬಿಡಿಸಿ ಇಟ್ಕೊಂಡಿದ್ದೀನಿ ನೋಡಿ. ಆಲೂಗೆಡ್ಡೆ ಸಿಪ್ಪೆನೂ ನಾನು ತೆಗೆದಿಟ್ಕೊಂಡಿದ್ದೀನಿ. ಅದಕ್ಕೆ ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ, ಕಟ್ ಮಾಡಿರುವಂಥ ಕ್ಯಾರೆಟು ಮತ್ತು ಮೆಣಸು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ತೊಗೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರಿಗೆ ನಾವು ತೊಗೊಂಡಿರುವಂಥ ಆಲೂಗೆಡ್ಡೆನ ನಾನು ಕಟ್ ಮಾಡಿ ಹಾಕೊತಾ ಇದ್ದೀನಿ. ಏನಕ್ಕೆ ಅಂದರೆ ಒಂದು ಸೂಪು ಒಂದು ತಿಕ್ನೆಸ್, ಒಂದು ಗಟ್ಟಿ ಕನ್ಸಿಸ್ಟೆನ್ಸಿಯಲ್ಲಿ ಅದು ಬರುತ್ತೆ ಅನ್ನೋ ಒಂದು ರೀಸನ್ಗೆ ಆಲೂಗೆಡ್ಡೆನ ನಾನು ಪೇಸ್ಟ್ ಮಾಡಿ ಹಾಕ್ಕೋಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ 4 ಕಾಳಷ್ಟು ಮೆಣಸು ಹಾಕ್ಕೊಂಡಿದ್ದೀನಿ. ನಿಮಗೆ ಟೇಸ್ಟ್ ಹೇಗೆ ಬೇಕು, ಸ್ಪೈಸಿಯಾಗಿ ಬೇಕು ಅಂದಾಗ ಇನ್ನೊಂದು 5 ಕಾಳು ಹಾಕ್ಕೊಂಡ್ರೆ ಸಾಕು. ಮತ್ತು ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಈಗ ಅದನ್ನು ನೈಸಾಗಿ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಒಲೆ ಮೇಲೆ ಒಂದು ಬಾಣಲಿಯನ್ನು ಇಟ್ಬಿಟ್ಟು ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ನಾವು ಕಟ್ ಮಾಡಿರುವಂಥ ಬೀನಿಸು ಕ್ಯಾರೆಟ್ನ ಏನು ಮಾಡಿದ್ದೀನಿ ನಾನು ಹಾಕ್ಬಿಟ್ಟು ನಾನು ಚೆನ್ನಾಗಿ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಬೀನಿಸು ಕ್ಯಾರೆಟು ನಮಗೆ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅದು ಹಾಗೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಸೊ ನೋಡ್ಬೋದು, ಈ ರೀತಿಯಲ್ಲಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಅದಕ್ಕೆ ನಾನು ಕಾರ್ನ ಹಾಕ್ಕೊತಾ ಇದ್ದೀನಿ. ಕಾರ್ನ ಬಿಡಿಸಿ ಇಟ್ಕೊಂಡಿದ್ನಲ್ಲ, ಅದನ್ನ ಹಾಕ್ಕೊತಾ ಇದ್ದೀನಿ. ಕಾರ್ನ್ ಸ್ವೀಟ್ ಕಾರ್ನ್ ಆಗಿರೋದ್ರಿಂದ ಅದು ಬೇಯಿಸ್ಕೊಂಡಿದ್ದೀನಿ, ಅದೇನು ಬೇಯೋ ಅವಶ್ಯಕತೆ ಏನಿರೋದಿಲ್ಲ. ಈಗ ಅದನ್ನು ಸ್ವಲ್ಪ ಲೈಟಾಗಿ ಹುರಿದಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಸೂಪಲ್ಲಿ ನಾವು ಯಾವುದೇ ಚಾಟ್ ಮಸಾಲ ಆಗಿರ್ಬೋದು, ಈ ಬ್ಲ್ಯಾಕ್ ಸಾಲ್ಟು ಏನನ್ನು ಯೂಸ್ ಮಾಡ್ತಿಲ್ಲ. ವೆರಿ ತುಂಬ ಒಂದು ಈಸಿಯಾಗಿ, ಒಂದು ಒಳ್ಳೆ ಹೆಲ್ತಿಯಾಗಿ, ಒಂದು ಒಳ್ಳೆ ಡಯೆಟ್ ಫುಡ್ಡಾಗಿ ನಾನು ಇದನ್ನು ಮಾಡ್ತಾ ಇರೋದ್ರಿಂದ ನಾನು ಏನೂ ಹಾಕ್ತಿಲ್ಲ. ಅದಕ್ಕೋಸ್ಕರ ರುಚಿಗೆ ಸರಿಯಾಗಿ ನಾವು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಮಿಕ್ಸಿನಲ್ಲಿ ನಾವು ಪೇಸ್ಟ್ ಮಾಡಿದ್ವಲ್ಲ, ಪೊಟ್ಯಾಟೊ, ಆಲೂಗೆಡ್ಡೆ ಮತ್ತು ಶುಂಠಿ ಬೆಳ್ಳುಳ್ಳಿ, ಕಾಳುಮೆಣಸು. ಕಾಳುಮೆಣಸು ನಮಗಿಲ್ಲಿ ಬೇಕಾಗಿರೋಷ್ಟು ಖಾರನ ನಮಗೆ ಅಷ್ಟು ಹಾಕ್ಕೊಳ್ಬೇಕು. ಈಗ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ನನ್ನ ತರಕಾರಿ ಜೊತೆಗೆ ಅದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಒಂದು 5 ನಿಮಿಷಗಳ ಕಾಲ ಅದನ್ನು ಫ್ರೈ ಮಾಡಿದ್ಮೇಲೆ ನಾನು ಮಿಕ್ಸಿ ಜಾರ್ಗೆ ನಾನು ನೀರು ಹಾಕ್ಬಿಟ್ಟು ನಾನು ಹಾಕ್ಕೊತಾ ಇದ್ದೀನಿ. ನಮ್ಮ ಮನೇಲಿ ನಾನು 5 ಮೆಂಬರ್ಸ್ ಕನ್ಸಿಸ್ಟೆನ್ಸಿಯಲ್ಲಿ ನಾನು ಮಾಡ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಅದನ್ನು ಲಿಡ್ನ ಕ್ಲೋಸ್ ಮಾಡಿ ಅದು ಸ್ವಲ್ಪ ಬಾಯ್ಲ್ ಬರೋ ಹಾಗೆ, ಯಾಕಂದರೆ ಅದು ಚೆನ್ನಾಗಿ ಕುದಿಬೇಕು. ಆಗ ಪೇಸ್ಟ್ ಏನಾಗುತ್ತೆ, ಅದು ಒಳ್ಳೆ ಏನು ಹಸಿ ಸ್ಮೆಲ್ಲು ಆ ರೀತಿಯಲ್ಲಿ ಫೀಲ್ ಆಗಲ್ಲ. ಆ ಕಾರಣದಿಂದ ನಾನು ಅದನ್ನು ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಈಗ ನೋಡ್ಬೋದು ಈಗ ಹೆಂಗೆ ಕುದೀತಾ ಇದೆ ಅಂತ. ಚೆನ್ನಾಗಿ ಈ ರೀತಿಯಲ್ಲಿ ಕುದಿ ಬಂದಮೇಲೆ, ಸೊ ಚೆನ್ನಾಗಿ ಅದು ಕುದಿ ಬರಬೇಕು. ಆ ಕುದಿ ಬಂದಮೇಲೆ ನಮಗೆ ಇವಾಗ ಸೂಪ್ ರೆಡಿ ಇದೆ ಅಂತ ಅರ್ಥ ಮಾಡ್ಕೊತೀವಿ. ಈ ರೀತಿಯಲ್ಲಿ ಕುದಿ ಬಂದಮೇಲೆ ಫೈನಲ್ ಆಗಿ ನಾನು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ತುಂಬ ಚೆನ್ನಾಗಾಗಿದೆ. ನಾನು ತೋರಿಸ್ತೀನಿ ನೋಡಿ ಒಂದು ಸತಿ. ಅದು ಸರ್ವ್ ಮಾಡೋಕ್ಕೆ ಒಂಥರ ಖುಷಿಯಾಗುತ್ತೆ. ಮನೇಲಿ ಯಾರಾದ್ರು ಗೆಸ್ಟ್ ಬಂದಾಗ ಸಡನ್ಲಿ ಒಂದು ಹೆಲ್ತಿಯಾಗಿ ನಾವು ಸೂಪ್ ಮಾಡಿ ಕೊಡ್ಬೋದು. ಈಗೆಲ್ಲ ಹೋಟೆಲ್ಗಳಲ್ಲೂ ಸೂಪು ತುಂಬ ಫೇಮಸ್ ಆಗಿದೆ. ಸೊ ಈಗ ನಾನು ಅದನ್ನು ಒಂದು ಬೌಲ್ಗೆ ನಾನು ಹಾಕ್ಕೊತಾ ಇದ್ದೀನಿ. ನೋಡ್ಬೋದು ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆ ಸ್ಪೈಸಿ ಇದೆ. ಇದಕ್ಕೆ ಜೀರಾ ಮಸಾಲನೂ ನೀವು ಬೇಕಾದ್ರೆ ಯೂಸ್ ಮಾಡ್ಬೋದು. ಸೊ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.